ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಮೇರಾ ಭಾರತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ 2025-26ನೇ ದಸರಾ ಕ್ರೀಡಾಕೂಟ ಮಂಡ್ಯದಲ್ಲಿ ನಡೆಯಿತು. ಹಾಕಿ ಮಾಂತ್ರಿಕ ಮೇಜರ್ ಧ್ಯಾನಚಂದ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಸೈಕ್ಲೋಥಾನ್ ಕಾರ್ಯಕ್ರಮವನ್ನು ಮಂಡ್ಯದ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸ್ಪರ್ಧೆಯಲ್ಲಿ 50ಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ದರು.
ಸ್ಪೋರ್ಟ್ಸ್ ಡೇ ಮೂರನೇ ದಿನ ಇವತ್ತು ಸೈಕಲ್ ಜಾಥಾ ಇರುತ್ತೆ. ರೋಹಿತ್ ಅವರಿಂದ ಈ ಸೈಕಲ್ ಜಾಥಾ ಚಾಲನೆ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಕ್ರೀಡಾ ಪ್ರಶಸ್ತಿಯಲ್ಲಿ ನಮ್ಮ
ಮೇಲಿಂದ ಹಿಂಗೆ, ಮೇಲಿಂದ ಹಿಂಗೆ.
ಹಾಗೂ ಹಾಗೂ ನಮ್ಮ ಸೂಪರಿಂಟೆಂಡೆಂಟ್ ಆದಂತಹ ನಾಗಭೂಷಣ್ ಅವರು, ನಮ್ಮ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ ಕ್ರೀಡಾಪಟುಗಳು ಹೆಚ್ಚಿನ ಒಂದು.
ಮೇಲಿಂದ ಹಿಂಗೆ. ಹಾಂ.
ಓಕೆ ಸರ್. ಇವಾಗ ಪ್ರಾರಂಭ ಆಗ್ತಾ ಇದೆ. ಆಲ್ the best ಎಲ್ಲರಿಗೂ. ಬನ್ನಿ, ನೆಕ್ಸ್ಟ್ ಬನ್ನಿ ನೀವು. ಮಹಿಳಾ ಹಾಗೂ ಬಾಲಕಿಯರ ಒಂದು ಕ್ರೀಡಾಪಟುಗಳು ಉತ್ತಮ ರೀತಿಯಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಜಿಗ್ಜಾಗಲ್ಲಿ ನಿಂತ್ಕೊಳ್ಳಿ ಎಲ್ಲ, ಸ್ವಲ್ಪ ಜಿಗ್ಜಾಗಲ್ಲಿ. ಓಕೆ, ಈಗ ಬಾಲಕಿಯರ ಹಾಗೂ ಮಹಿಳಾ ವಿಭಾಗದಲ್ಲಿ ಸ್ಪರ್ಧೆ ಪ್ರಾರಂಭ ಆಗ್ತಾ ಇದೆ. ಇವರಿಗೂ ಸಹ ರೋಹಿತ್ ಹಾಗೂ ನಮ್ಮ ಸಹಾಯಕ ನಿರ್ದೇಶಕರಾದ ಗೋಪಾಲಕೃಷ್ಣ ಸರ್ ಹಾಗೂ ಸೂಪರಿಂಟೆಂಡೆಂಟ್ ಅವರು ಹಾಗೂ ಎಲ್ಲರಿಗೂ ready, 1, 2, 3. Thank you sir, thank you very much.
ಹಾಕೊಡು, ಹಾಕು.
ಸಂಡೇ ಆನ್ ಸೈಕಲ್ ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡಿದ್ದಕ್ಕೆ thank you. And ಹಿಂಗೆ ಸ್ಪೋರ್ಟ್ಸ್ ಹೆಲ್ಪ್ ಮಾಡ್ತಾಯಿರಿ, ಸ್ಪೋರ್ಟ್ಸ್ ಕಂಟಿನ್ಯೂ ಆಗಲಿ, ಎಲ್ಲರಿಗೂ ಹೆಲ್ತ್ ಚೆನ್ನಾಗಿರುತ್ತೆ. Thank you. Cycling ಅದು ರಿಫ್ರೆಶ್ಮೆಂಟ್ ಚೆನ್ನಾಗಿ, ಅಂದರೆ ಎಲ್ಲರಿಗೂ ಮಾರ್ನಿಂಗ್ ಒಂದು ಒಳ್ಳೆ ಫಿಟ್ನೆಸ್ ಸಿಗುತ್ತೆ. ಸೈಕ್ಲಿಂಗ್ ಮಾಡಿಕೊಂಡು ನೇಚರ್, ಮಾರ್ನಿಂಗ್ ಎಲ್ಲರಿಗೂ ಒಳ್ಳೆ ಬೇಗ ಎದ್ದೇಳಿ ಡಿಸಿಪ್ಲಿನ್ ಆಗಿರ್ಬೋದು, ಹೆಲ್ತು ಚೆನ್ನಾಗಿರುತ್ತೆ. ಸೊ ಒಳ್ಳೇದು, ಇದು ಮಾಡ್ತಾ ಇರೋದೆಲ್ಲ ಜನಕ್ಕೆ ಒಳ್ಳೇದಾಗುತ್ತೆ. ನಾವು ಮೊದಲು ಸ್ಪೋರ್ಟ್ ಜಾಯ್ನ್ ಆಗೋ ಮುಂಚೆಯಿಂದನೂ ಸೈಕ್ಲಿಂಗ್ ಮಾಡ್ತಾಯಿದ್ವಿ. ಅಪ್ಪ ದಿನ ಅಂದರೆ ಎಲ್ಲೇ ಓಡಾಡ್ತೀವಿ, ಸೈಕಲಲ್ಲೇ ಓಡಾಡ್ತಾ ಇದ್ವಿ. ಸೊ ಹೆಲ್ತು ಚೆನ್ನಾಗಿ ಮೇಂಟೈನ್ ಆಗುತ್ತೆ ಅದರಿಂದ. ಅದಕ್ಕೆ ಒಳ್ಳೇದು, ಸೈಕ್ಲಿಂಗ್ ಮಾಡೋದೆಲ್ಲ ಒಳ್ಳೇದು.
ನೀವು ಯಾವ್ಯಾವ ಕಾಂಪಿಟೇಷನ್ ಗೆದ್ದಿದ್ದೀರಾ?
ನಾನು ನ್ಯಾಷನಲ್ಸು, ಖೇಲೋ ಇಂಡಿಯಾ, ಸ್ಟೇಟ್ ಟೂರ್ನಮೆಂಟ್ ಎಲ್ಲ ಗೆದ್ದಿದ್ದೀನಿ.
ನೀವೇನಿಲ್ಲ, ಸುಮ್ಮನೆ ಬರ್ತಾ. 18 ಕೊಡಿ, ಅವ್ರು ಕೊಡಿ. 18 ಯಾರಿದ್ದಾರೆ? ಇಬ್ಬರೇನಾ? ಇವ್ರ ನೇಮ್ ಬರ್ಕೊಬಿಡಿ. ನೇಮ್ ಬರ. ಅದು ಭಾರಿ ತಮಾಷೆ. 1, 2, 3. ಏಳು 1 2 2 ಸೆಕೆಂಡ್.
196.
ಇವರು ಹುಡುಗ.
ಹುಡುಗನ? ಏ, ಎಲ್ಲ ಬಾಬ್ ಕಟ್ ಮಾಡ್ಬಿಟ್ಟು ಗೊತ್ತೇ.
ಹುಡುಗ. ಖುಷಿನಾ? ಮುಗೀತಾ?